ನಮಸ್ತೆ ಗೌರಿ ಅಮ್ಮ, ಚಂದ್ರು ಸರ್. ನನ್ನ ಹೆಸರು ವರಲಕ್ಷ್ಮಿ. ನನ್ನ ಊರು ಹೊಸಪೇಟೆ. ನನ್ನ ಪ್ರಾಬ್ಲಮ್ಮು ಹೇರ್ ಫಾಲ್ ಆಗ್ತಾ ಇದೆ. ಪ್ಲೀಸ್ ನನಗೆ ಮನೆ ಮದ್ದು ಹೇಳಿ. ನನ್ನ ಹೇರ್ಸ್ ತುಂಬ ತುಂಡಿದೆ. ಪ್ಲೀಸ್ ನನಗೆ ಮನೆ ಮದ್ದು ಹೇಳಿ. Thanks.
ಅಲ್ಲ, ಹೇರ್ ಫಾಲ್ಗೆ ನಾವು ಇದ್ರವರೆಗೆ ಹೇಳಿರುವಷ್ಟು ಔಷಧ ಬೇರೆ ಯಾರೂ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ದಿವಸದಿಂದ ಬೇಕಾದಷ್ಟು ವಿಚಾರ ಹೇಳಿದ್ದೀನಿ, ಆದರೂ ನಿಮ್ಮ ಕೂದಲು ಉದುರ್ತಾ ಇದೆ. ಆದರೂ ನಾನು ಹೇಳ್ತೀನಿ, ಆದರೆ ದಯಮಾಡಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ಫಾಲೋ ಮಾಡಿ. ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯುತ್ತೆ. ನೀವು ಬೇಕಾಗಿರೋಂಥ ಕೆಲವು ಪದಾರ್ಥಗಳು ಹೇಳ್ತೀನಿ, ಎಲ್ಲನೂ ಸಂಗ್ರಹ ಮಾಡ್ಕೊಳ್ಳಿ. 1 ಚಮಚ ಮೆಂತ್ಯ ಹಿಂದಿನ ದಿವಸ ರಾತ್ರಿ ನೆನೆಸಿ, ನಾಳೆ ತಲೆಗೆ ಸ್ನಾನ ಮಾಡ್ತೀನಿ ಅಂದರೆ ಹಿಂದಿನ ದಿವಸ ರಾತ್ರಿ 1 ಚಮಚ ಮೆಂತ್ಯವನ್ನು ನೆನೆಸಿ, ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದ ಮೇಲೆ ಒಂದು ಸ್ವಲ್ಪ ಮೆಂತ್ಯದ ಸೊಪ್ಪನ್ನು ಸಂಗ್ರಹ ಮಾಡಿಟ್ಕೊಳ್ಳಿ. ಈ ಮೆಂತ್ಯವನ್ನು ಮತ್ತು ಸೊಪ್ಪನ್ನು ಎರಡನ್ನೂ ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಬಿ ರುಬ್ಬಿ ಇದನ್ನು ತಲೆಗೆ ಬುಡಕ್ಕೆ ಚೆನ್ನಾಗಿ ಹಚ್ಚಿ ಬಿಟ್ಬಿಡಿ. ಒಂದು ಅರ್ಧ ಗಂಟೆ ಬಿಟ್ಟು ನೀರು ಚುಮುಕ್ಸಿ ಚುಮುಕ್ಸಿ ಚೆನ್ನಾಗಿ ಅದನ್ನು ತಲೆಯನ್ನು ತೊಳ್ಕೊಳ್ಳಿ. ಈ ರೀತಿ ವಾರಕ್ಕೊಮ್ಮೆ ಮಾಡಿ, ಒಂದು 4-5 ವಾರ ಮಾಡಿ. 4-5 ವಾರದ ನಂತರ ಅಂದರೆ ಒಂದು 2 ತಿಂಗಳು ಉಪಯೋಗ ಮಾಡಿ ನಂತರದಲ್ಲಿ ಒಂದು ಪತ್ರ ಬರೀರಿ ಹೇಗಿದ್ದೀರಿ ಅಂತ.
ಭೋಜನ.